ಬಾ ಅರ್ಜುನ, ಬಾ.
ಬಂದೆ ಸರ್, ಬಂದೆ.
ಬಾ ಅರ್ಜುನ, ನೀನೇನು ಯೋಚಿಸಬೇಡ. ಈಗ ನೀನು ನಮ್ಮ ಸ್ನೇಹಿತ, ಭಯ ಪಡಬೇಡ. ನಿನಗೇನು ಬೇಕೋ ಅದನ್ನು ಧಾರಾಳವಾಗಿ ಕೇಳು.
ಹಾಗೇನಿಲ್ಲ ಸರ್.
ನೀನೇನೋ ಹೆದರಬೇಡ, ನಾವಿರುವುದೇ ನಿನ್ನ ಸಲುವಾಗಿ. ಬಾ, ಭಯ ಪಡದೆ ಕುಳಿತುಕೋ.
ಪರವಾಗಿಲ್ಲ ಸರ್, ಪರವಾಗಿಲ್ಲ.
ಈ ನಮ್ಮ ಕಲಿಯುಗದಲ್ಲೂ ಎಂಥ ಪುಣ್ಯವಂತರಿದ್ದಾರೆ ಅಂತ ನನ್ನ ಕನಸಿನಲ್ಲೂ ಕಂಡಿರಲಿಲ್ಲ. ನನಗೆ ನನ್ನ ನೆರಳಾಗಿ ನನ್ನ ಕತ್ತಲು ಕಟ್ಟಿದಾಗ ನನಗೆ ದಾರಿ ದೀಪ ತೋರಿದ ಪರಮಾತ್ಮರಿವರು.
ಇದೆಲ್ಲ ಹೊಗಳಿಕೆ ಮಾತು ಬೇಕಾಗಿಲ್ಲ ಅರ್ಜುನ್. ನನಗೆ ಒಂದು ಸಣ್ಣ ಕೆಲಸ ಆಗಬೇಕು.
ಹೇಳಿ ಸರ್, ಹೇಳಿ, ಅದ್ಯಾವ ಕೆಲಸ ಹೇಳಿ, ನನ್ನ ಕೈಯಿಂದ ಆಗದಿದ್ದರೂ ಮಾಡುತ್ತೇನೆ.
ಅದು ನಿನ್ನಿಂದ ಸಾಧ್ಯವಿದೆ ಅರ್ಜುನ್.
ಹೇಳಿ ಸರ್, ಅದ್ಯಾವದು ಹೇಳಿ.
ನೀವು ವಾಸಿಸುತ್ತಿರುವರೆಲ್ಲ ಆ ಮನೆ ನನಗೆ ಬೇಕು. ಅದಕ್ಕೆ ನಿನ್ ಅದಕ್ಕೆ ನಿನಗೆ ಯಾವ ತೊಂದರೆ ಬರದ ಹಾಗೆ ನಾವು ನೋಡಿಕೊಳ್ಳುತ್ತೇವೆ.
ಅದಕ್ಕೆ
ನಿಮಗೆ ವಾಸಿಸಲಿಕ್ಕೆ ಇಲ್ಲೇ ಒಂದು ಬಿಲ್ಡಿಂಗ್ ಕೊಡುತ್ತೇವೆ. ನಿಮ್ಮ ಅಣ್ಣ ಅತ್ತಿಗೆಗೆ ಹೇಳಿ ಅದನ್ನು ನಮಗೇ ಕೊಡಿಸುವಂತೆ ಮಾಡು.
ಅಲ್ಲ ಸರ್, ಅದಕ್ಕೆ ನಮ್ಮ ಅಣ್ಣ ಒಪ್ಪಬೇಕಲ್ಲ. ಆಯ್ತು, ನಮ್ಮ ಅಣ್ಣನಿಗೆ ಹೇಳಿ ಆ ಮನೆ ಬಿಡುವಂತೆ ಮಾಡುತ್ತೇನೆ.
ಇದ್ದರಿರ್ಬೇಕು ನಿಮ್ಮಂತ ಗೆಳೆಯರು. ತೆಗೆದುಕೋ ಈ ಬಾಟ್ಲಿಯನ್ನು.
ಇಲ್ಲ ಸರ್, ಈ ಹ್ಯಾಬಿಟ್ ನನಗಿಲ್ಲ.
ಅರ್ಜುನ್, ನಿನ್ನ ನೀನೇನು ಹೆದರಬೇಡ. ಯಾರಾದರೂ ನಿನಗೆ ಡ್ಯೂಟಿಯಲ್ಲಿ ಏನಾದರೂ ಅಂದರೆ ನನಗೆ ಫೋನ್ ಮಾಡಿ ತಿಳಿಸು, ಅವರಿಗೆ ನಾನು ಹೇಳುತ್ತೇನೆ.
ಎಸ್ ಸರ್, ನಾನಿನ್ನು ಹೋಗಿ ಬರುತ್ತೇನೆ. ಈಗ ನನ್ನ ಡ್ಯೂಟಿ ಎಲ್ಲಿಗೆ ಸರ್?
ನೀನು ಇವತ್ತು ಡಿ ಸಿ ಮನೆಗೆ ಹೋಗು, ಅವನ ಹತ್ತಿರ ನನ್ನ ಹೆಸರನ್ನು ಹೇಳು, ಅವನ ಜೊತೆಲೇ ನಿನ್ನ ಡ್ಯೂಟಿ. ಹೋಗು, ಮಜಾ ಮಾಡು.
ಓಕೆ ಸರ್, ನಾನಿನ್ನು ಹೋಗಿ ಬರುತ್ತೇನೆ.
ವಶವಾಯಿತು ವೈರಿಯ ಮನಸ್ಸು. ಅವನ ಮನದಲ್ಲಿ ಕೂದಲ ಎಳೆಯಷ್ಟು ವ್ಯತ್ಯಾಸವಾಗದಾಗೆ ನಡೆದುಕೊಳ್ಳಬೇಕು. ಸಂತೋಷ್, ಮುಗಿದು ಹೋಯಿತು ನಿನ್ನ ಜೀವನದ ನ್ಯಾಂದಿ. ಇನ್ನು ಮೇಲೆ ನಿನ್ನ ತಮ್ಮ ಅರ್ಜುನ ನನ್ನ ಸೊತ್ತು, ಮತ್ತೆ ನಿನ್ನ ಸಾಕು ತಮ್ಮ ಹರೀಶ ಜೈಲು ವಾಸ. ಇನ್ನು ನಿನ್ನ ಬಾಳು ಹುಲಿಯ ಬಾಯಿಗೆ ಕೈ ಸಿಕ್ಕಂತೆ. ಶ್ರೀದೇವಿ, ನಿನ್ನ ರೂಪ ಲಾವಣ್ಯ ಈ ಲೋಕದಲ್ಲಿ ಯಾರಿಗಾದರೂ ಇದೆಯೋ ಅಥವಾ ಇಲ್ವೋ, ಆ ಶಿವನಿಗೆ ಗೊತ್ತು. ಆದರೆ ನೀನು ಮಾತ್ರ ಈ ಚಕ್ರವರ್ತಿಯ ಸೊತ್ತು. ಹಾ ಧರ್ಮೇಂದ್ರ.
ಹಾ, ಹೇಳಿ, ಏನು ಕೆಲಸ?
ಈಗ ನಮ್ಮ ಪ್ರಯಾಣ ಆ ಸಂತೋಷನ ಮನೆಗೆ.
ನಡೆಯಿರಿ, ಹೋಗೋಣ.